ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು, ಯಾಕಂದರೆ ಬೆಳಗಿಂದ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಿಮ್ಗೆ ಗೊತ್ತದ ರೀ, ನಮ್ಮದು ಉತ್ತರ ಕರ್ನಾಟಕ. ಸೊ ನಮ್ಮ ಕಡೆ ನಾಟಕದು ಭಾಳ ನಡೀತಿರ್ತಾವೆ. ಸೊ ಅದಕ್ಕಾಗಿ ಒಂದು ಪದದ ಮುಖಾಂತರ ಹೇಳ್ತೀನಿ. ನೋಡಕ ಬಾರ ನಮ್ಮ ಹುಡುಗೋರು ಕಲಿತ ನಾಟಕ ಅಂದ್ರೆ ನಮ್ಮ ಹುಡುಗರು ನಾಟಕ ಕಲ್ತಿದ್ರು, ಸೊ ಕರೆದಿದ್ರು. ಅದಕ್ಕಾಗಿ ನಾನು ಅಲ್ಲಿಗೆ ಹೋಗಿದ್ದೆ, ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಕ್ಷಮಿಸಬೇಕು. 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಲ್ಲ, ಅಥವಾ ರಷ್ಯಾ ಕ್ರಾಂತಿ ಅಲ್ಲ, ಅಥವಾ ಅಮೇರಿಕಾ ಕ್ರಾಂತಿ ಅಲ್ಲ, ಅಥವಾ ಭಾರತ ಬಿಟ್ಟು ತೊಲಗಿ ಅಂತಕ್ಕಂಥ ಚಳವಳಿ ಅಲ್ಲ. ಇದು ನವೆಂಬರ್ ಕ್ರಾಂತಿ ಅಂತಕ್ಕಂಥದ್ದು. ಇದು ನವೆಂಬರ್ ಕ್ರಾಂತಿ ಅಂತಕ್ಕಂಥದ್ದು. ಯಾಕಂದ್ರೆ ಕರ್ನಾಟಕ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಷಡ್ಯಂತ್ರ, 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 ಷಡ್ಯಂತ್ರ. ಡಿ.ಕೆ. ಶಿವಕುಮಾರ್ ಇವ್ರು ಏನು ಮಾಡೋರಿದ್ರಪ್ಪ ಅಂದ್ರೆ ನವೆಂಬರ್ ತಿಂಗಳಲ್ಲಿ ಕ್ರಾಂತಿ ಮಾಡೋರಿದ್ರು. ಆದರೆ ಅವರಿಗೆ ಏನಾಗಿಬಿಡ್ತಪ್ಪ ಅಂದ್ರೆ ವಾಂತಿ ಆಗಿಬಿಡ್ತು. ಕರ್ನಾಟಕ ತುಂಬೆಲ್ಲ ಇಡೀ ರೈತರು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಕಬ್ಬಿಗೆ ಬೆಲೆಯನ್ನು ಕೊಡು, ಬೆಲೆಯನ್ನು ಕೊಡ್ರಿ ತಂದು ಹೇಳ್ತಾ ಇರಬೇಕಾದ್ರೆ ನಮ್ಮ ಡಿ.ಕೆ.ಶಿ ಸಾಹೇಬ್ರು ಎಲ್ಲಿ ಹೋಗಿದ್ರಪ್ಪ ಅಂದ್ರೆ ದೆಹಲಿಗೆ ಹೋಗಿದ್ರಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗೋದಕ್ಕೆ. ನನಗೆ CM ಸ್ಥಾನವನ್ನು ಕೊಡ್ರಿ, ನನಗೆ CM ಸ್ಥಾನವನ್ನು ಕೊಡ್ರಿ. ನೋಡ್ರಿ ಡಿ.ಕೆ.ಶಿ ಅವರ, CM ಸ್ಥಾನ ಕೊಡ್ರಿ ಅಂತಂದ ಭಿಕ್ಷೆ ಬಿಡಬಾರ್ದು, ಅದು ತಾನಾಗಿ ಒಲಿದು ಬರಬೇಕು. ಜನರ ಆಶೀರ್ವಾದ ಬೇಕು, 7 ಕೋಟಿ ಕನ್ನಡಿಗರ ಶಕ್ತಿ ಬೇಕು. ಆದ್ರೆ ನೀವು ಮಾಡಿರೋದೇನಪ್ಪ ಅಂದ್ರೆ ಷಡ್ಯಂತ್ರ, ಷಡ್ಯಂತ್ರ, ಷಡ್ಯಂತ್ರ ಅಂತಕ್ಕಂಥದ್ದು. ಯಾವ ಸೌಜನ್ಯಳಿಗೆ ನೀವು ನ್ಯಾಯವನ್ನು ಕೊಡಿಸುವಂಥ ಕೆಲಸ ಮಾಡಲಿಲ್ಲ. ಯಾವ ಸೌಜನ್ಯಳ ಕೇಸನ್ನು, ಯಾವ ಬಂಗ್ಲೆ ಗುಡ್ಡದಲ್ಲಿರ್ತಕ್ಕಂಥ ಅನಾಥ ಶವಗಳನ್ನು ಏನು SIT ತನಿಖೆ ಮಾಡ್ತಾ ಇದೆಯಲ್ಲ, ಆ ಒಂದು ಪ್ರಕರಣವನ್ನು ಷಡ್ಯಂತ್ರ ಅಂತ ಹೇಳಿದ್ರಿ. ಯಾವ ರೈತರು ಹೋರಾಟವನ್ನು ಮಾಡ್ತಾ ಇರಬೇಕಾದ್ರೆ ದೆಹಲಿಯಲ್ಲಿ ಹೋಗಿ ಕೂತ್ಕೊಂಡಿದ್ರಲ್ಲ ಡಿ.ಕೆ. ಶಿವಕುಮಾರ್ ಅವರೇ, ಇವತ್ತು ನಿಮಗೇನಾಗ್ಯದಪ್ಪ ಅಂದ್ರೆ ವಾಂತಿ ಆಗ್ಯದ. ವಾಂತಿ ಅಂದ್ರೆ ಅದು ಗರ್ಭಧರಿಸಿ ವಾಂತಿ ಅಲ್ಲ, ಅದು CM ಸ್ಥಾನ ಸಿಗದೇ ಇದ್ದಾಗ ಭ್ರಾಂತಿಗೆ ಒಳಗಾಗಿ ವಾಂತಿ ಬಂದಿರತಕ್ಕಂಥದ್ದು. ಸಿದ್ದರಾಮಯ್ಯನವರನ್ನ ಕೆಳಗಡೆ ಇಳಿಸಿ ಹೇಗಾದರೂ ಮಾಡಿ, ಹೇಗಾದರೂ ಮಾಡಿ ಈ ಸೌಜನ್ಯ ಕೇಸ್ ಮತ್ತು ಈ ಬಂಗ್ಲೆ ಗುಡ್ಡದ ರಹಸ್ಯವನ್ನು SIT ತನಿಖೆಯನ್ನು ಸರ್ವನಾಶ ಮಾಡಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ವಿಜಯ ಪತಾಕೆಯನ್ನು ಹಾರಿಸ್ಬೇಕಂತಂದ ಇಚ್ಛಾಶಕ್ತಿಯನ್ನು ಹೊಂದಿರತಕ್ಕಂಥ ಕರ್ನಾಟಕದ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಿಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರಿಗೆ ಮುಖಭಂಗ ಆಗ್ಯದ ರೀ, ಟೋಟಲಿ ಮುಖಭಂಗ. ಹೇಗಾದರೂ ಮಾಡಿ ಇದನ್ನು ಹೊಲಸು ಎಬ್ಬಿಸಿಬಿಡಬೇಕು, ಅವ್ರು ವಿಜಯ ಪತಾಕೆಯನ್ನು ಹಾರಿಸಿಬಿಡ್ಬೇಕಂತಂದ ಏನು ಷಡ್ಯಂತ್ರ ಷಡ್ಯಂತ್ರ ಅಂತಂದು ಹೇಳ್ಕೊತ ಬಂದಿದ್ರಲ್ಲ, ಇವತ್ತು ಇವರಿಗೆ ರಾಹುಲ್ ಗಾಂಧಿ ಅವರು ಏನು ಮಾಡ್ಯಾರಪ್ಪ ಅಂದ್ರೆ ಕಪಾಳ ಮೋಕ್ಷವನ್ನು ಮಾಡಿ CM ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರೇ 5 ವರ್ಷಗಳ ಮುಖ್ಯಮಂತ್ರಿಯಾಗಿ ಇರಬೇಕು ಅಂತಂದು ಹೇಳ್ತಾರೆ. ಅದನ್ನು ನಿನ್ನೆ ಮೀಡಿಯಾ ಮುಂದೆ ಬಂದು ವಾಂತಿ ಮಾಡ್ಕೊಂಡ ಬಂದ ಏನು ಹೇಳ್ತಾರಪ್ಪ ಅಂದ್ರೆ, ಮುಂಬರ್ತಕ್ಕಂಥ 2.5 ವರ್ಷಗಳು ಕೂಡ CM ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳೇ ಆಗ್ತಾರೆ ಅಂತಂದು ಹೇಳಿದ್ರಲ್ಲ, ಅದು ನನಗೇನಪ್ಪ ಅಂದ್ರೆ ಒಂಥರ ಅಮೃತವನ್ನು ಕುಡಿದಷ್ಟು ನನಗೆ ಸಂತೋಷ ಆಯಿತು, ಇಡೀ ಕರ್ನಾಟಕಕ್ಕೆ ಸಂತೋಷ ಆಯಿತು. ನೋಡಿ, DK Shivakumar ಅವರೇ, ಒಂದು ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು, ಬೇರೆ ಎಲ್ಲೂ ಬೇಡ. ಹಿಂದೂ ದೇವಸ್ಥಾನ ಆಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಸೌಜನ್ಯಳಿಗೆ ಅತ್ಯಾಚಾರ ಆಗಿ ಅವಳು ಕೊಲೆ ಆಗ್ಯದ, ಅದಕ್ಕೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕಾಗಿತ್ತು. ಬಂಗ್ಲೆ ಗುಡ್ಡದಲ್ಲಿರ್ತಕ್ಕಂಥ ಅವು ಏನು ಅಸ್ಥಿ ಪಂಜರಗಳದಲ್ಲ, ಅವುಗಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ನೀವು ಪ್ರತಿಯೊಂದಕ್ಕೂ ಷಡ್ಯಂತ್ರ ಅಂತಕ್ಕಂಥ ಒಂದು ಅಡಿಬರಹವನ್ನು ಇಟ್ಬಿಟ್ರಿ. ಆದರೆ ಇವತ್ತು ನಿಮ್ಮ CM ಸ್ಥಾನವ ಕಳ್ಕೊಂಡಿದ್ದೀರಲ್ಲ, ದಯವಿಟ್ಟು ಇದಕ್ಕೂ ಕೂಡ ಷಡ್ಯಂತ್ರ ತಂದು ಹೇಳಕ್ಕೆ ಹೋಗ್ಬೇಡ್ರಿ. ಅಥವಾ ನೀವು ಹೇಳಿದ್ರು ಹೇಳ್ಬೋದು, ಆದರೆ ಯಾರು ಹೇಳೋರು ನೀವು ಷಡ್ಯಂತ್ರ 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 ಯಾರು ಹೇಳ್ತೀರಿ ಯಾರಿಗೆ? ಇದಕ್ಕೂ ಕೂಡ ಷಡ್ಯಂತ್ರ ತಂದು ಹೇಳೋದಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದನ್ನು ಕೂಡ ನೀವು ಯಾರ ಮೇಲೆ ಹಾಕ್ಬೋದು? ಮಹೇಶ್ ಶೆಟ್ಟಿ ತಿಮ್ಮರಡ್ಡಿ ಅವರು ನನ್ನ ಮುಖ್ಯಮಂತ್ರಿ ಸ್ಥಾನದಿಂದ ನನಗೆ ಸಿಗೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ರು, ಅಥವಾ ಮಟ್ಟಣ್ಣನವರು ಸಿಗಬಾರ್ದಂತ ಇವ್ರು ಪ್ಲ್ಯಾನ್ ಮಾಡಿದರು, ಜಯಂತ್ ಅವರು ಇವ್ರು ಪ್ಲ್ಯಾನ್ ಮಾಡಿದರು, ಈ ಬುರುಡೆ ಗ್ಯಾಂಗ್ ಎಲ್ಲ ಕುಡ್ಕೊಂಡ ನನಗೆ CM ಸ್ಥಾನ ಸಿಗಬಾರ್ದು ಅಂತಂದು ಕೇಳ್ಕೊಂಡಿದ್ದಾರೆ ಅಂತ ಹೇಳಿದ್ರಲ್ಲ, ಅದು ಅಲ್ಲ, ಇದು ಸೌಜನ್ಯಳ ಶಾಪ. ಕರ್ನಾಟಕದ ಏನ ಹೆಣ್ಣು ಮಕ್ಕಳದಾರಲ್ಲ, ಕರ್ನಾಟಕ 7 ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳದಾರಲ್ಲ, ಅವರೆಲ್ಲರ ಶಾಪ ನಿಮಗೆ ತಟ್ಟ್ಯದ. ಸೊ ನೀವು ನಿಮ್ಮ ಜೀವಮಾನದಲ್ಲಿ ಯಾವತ್ತೂ ಕೂಡ ಮುಖ್ಯಮಂತ್ರಿ ಆಗೋದಿಲ್ಲ DK Shivakumar. ಯಾವತ್ತು ನೀವು ಸೌಜನ್ಯಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀರಿ, ಯಾವತ್ತು ಹೆಣ್ಣು ಮಕ್ಕಳ ಮೇಲೆ ನಡೀತಕ್ಕಂಥ ಅತ್ಯಾಚಾರಿಗಳಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಕರ್ನಾಟಕದಲ್ಲಿ ಯಾವುದೇ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗಬಾರ್ದು ಅಂತಕ್ಕಂಥ ಒಂದು ಕಠಿಣವಾಗಿರ್ತಕ್ಕಂಥ ಕಾನೂನನ್ನು ಜಾರಿಗೆ ತೊಗೊಂಡು ಬರ್ತೀರಿ. ಹೆಣ್ಣು ಮಕ್ಕಳಿಗೆ ಅವ್ರದೇ ಆಗಿರ್ತಕ್ಕಂಥ ಸ್ಥಾನ ಮಾನ ಅಂತಕ್ಕಂಥದ್ದು ಸಿಗಬೇಕಾಗ್ತದೆ. ದಲಿತರಿಗೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಸ್ಥಾನಮಾನ ಸಿಗಬೇಕಾಗ್ತದೆ. ಬೇರೆ ಯಾವುದೇ ಜಾತಿಯವರು ಇದ್ದರೂ ಕೂಡ ಅವರಿಗೂ ಕೂಡ ಒಂದು ಒಳ್ಳೆಯ ಸ್ಥಾನಮಾನ ಸಿಗಬೇಕಾಗ್ತದೆ. ಅಂಥ ಕಾನೂನುಗಳನ್ನು ರಚನೆ ಮಾಡಿದ್ದೇ ಆದಲ್ಲಿ, ಕಠಿಣ ಕ್ರಮವನ್ನು ಕೈಗೊಂಡಿದ್ದೇ ಆದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನೀವು ಕೂಡ ಮುಖ್ಯಮಂತ್ರಿ ಆಗ್ಬೋದು. ಯಾಕೆ ಆಗಬಾರ್ದು? ಸೊ ಇವೆಲ್ಲ ಪ್ರಕ್ರಿಯೆಗಳು ನಿಮ್ಮ ಕೈಯಿಂದ ಆಗಬೇಕು. ಅದನ್ನು ಬಿಟ್ಟು ಧರ್ಮಸ್ಥಳದ ಧರ್ಮಾಧಿಕಾರಿಯ ಲುಂಗಿಯನ್ನು ಹಿಡ್ಕೊಂಡು ಹೋದ್ರೆ ಮುಖ್ಯಮಂತ್ರಿ ಯಾವತ್ತೂ ಕೂಡ ಆಗೋದಿಲ್ಲ. ಸಿದ್ದರಾಮಯ್ಯನವರು ಏನು ಹೇಳ್ತಾರಲ್ಲ ಅದನ್ನು ಕೇಳ್ಕೊಂಡ ಇನ್ನು ಮುಂದೆ ಸಮಾಧಾನವಾಗಿ, ಸಮಾಧಾನದಿಂದ ವಾಂತಿ ಬಂದರೆ ವಾಂತಿ ಮಾಡಿರಿ, ನೋ ಪ್ರಾಬ್ಲಮ್. ಇಲ್ಲ ಅಲ್ಲಿ ಹಾಸ್ಪಿಟಲ್ ಸರಿಯಾಗಿಲ್ಲಪ್ಪ ಅಂದ್ರೆ ನಮ್ಮ ಬೆಳಗಾವಿಯಲ್ಲಿ KL ಅದ ಪ್ರಭಾಕರ್ ಕೋರೆ ಅವ್ರದ್ದು, ಬರ್ರಿ ಟ್ರೀಟ್ಮೆಂಟ್ ತೊಗೊಳ್ರಿ. ಅದು ಬೇಡ, ಸರ್ಕಾರಿ ಆಸ್ಪತ್ರೆಗಳು ಭಾಳ ಚಂದ ಅದಾವೆ. ನೀವು ಇಟ್ಟಿದ್ದೀರಲ್ಲ, ನೀವು ಇಟ್ಟಿದ್ದೀರಿ ಸರ್ಕಾರಿ ಆಸ್ಪತ್ರೆಗಳು ಏನಪ್ಪ ಅಂದ್ರೆ ಇಟ್ಟಿದ್ದೀರಿ. ಯಾಕಂದ್ರೆ ಎಷ್ಟೋ ಗರ್ಭಿಣಿ ಹೆಣ್ಮಕ್ಳು ಹೋಗ್ತಾರ, ಅಲ್ಲೇ ಸಾಯಾಗದಾವು ಪಾಪ, ಸರಿಯಾಗಿ ಆಗ್ತಾಯಿಲ್ಲ, ಟ್ರೀಟ್ಮೆಂಟ್ ಆಗ್ತಾಯಿಲ್ಲ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಟ್ಟಿದ್ದೀರಿ ನೀವು ಅಂತದ ವ್ಯವಸ್ಥೆಯನ್ನು, ಅಲ್ಲಿ ಹೋಗಿ ಇಂಜೆಕ್ಷನ್ ಮಾಡ್ಕೊಳ್ರಿ. ಅದು ನಿಮ್ಮ ವಾಂತಿಯನ್ನು ಕಡಿಮೆ ಮಾಡ್ಕೊಳ್ರಿ. ಇದು ಸೌಜನ್ಯಳ ಶಾಪ ಮಿಸ್ಟರ್ DKಶಿ. ನನಗೆ ಮತ್ತೊಂದೇನು ನೆನಪಿಗೆ ಬರ್ತಿದಪ್ಪ ಅಂದ್ರೆ, ದಯವಿಟ್ಟು ಈ ಮಾತನ್ನು ಹೇಳ್ತೀನಿ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಕೆಲವೊಂದಿಷ್ಟು ರಾಜಕಾರಣಿಗಳು ಏನದಾರಲ್ಲ ಇವರು, ಬೇಡ ಬೇಡ್ರಿ, ಅದ್ರ ಬಗ್ಗೆ ಹೇಳೋದು ಬೇಡ. ಸೊ ನಾಳೆ ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋವನ್ನು ತೊಗೊಂಬರ್ತಾ ಇದ್ದೀನಿ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ Chakravarti ಸ್ಟುಡಿಯೋಗೆ ಬರ್ತಾ ಇದ್ದಾರೆ. ಸೊ ಅವ್ರನ್ನ ಸ್ವಾಗತ ಮಾಡ್ಕೊಳ್ತೀನಿ. ಅವ್ರನ್ನ ಸ್ವಾಗತ ಮಾಡ್ಕೊಂಡು ಅವ್ರ ಜೊತೆ ವಿಶೇಷವಾಗಿರ್ತಕ್ಕಂಥ ಒಂದು ಸಂದರ್ಶನ ಅದ. ಸೊ ದಯಮಾಡಿ ನಾಳೆ ಬೆಳಿಗ್ಗೆ 10 ಗಂಟೆಗೆ Chakravarti ನಿಮ್ಮ ಮುಂದೆ ಬರ್ತಾ ಇದ್ದಾನೆ. ಅದಕ್ಕಿಂತ ಮುಂಚೆ, ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಒಂದೇ ಒಂದು ಪದವನ್ನು ಹಾಡಿ ಇವತ್ತಿನ ವಿಡಿಯೋಗ, ಯಾಕಂದ್ರೆ ಹಳಸಿ ಸುದ್ದಿ ಹೇಳಿದ್ದೀನಿ, ದಯವಿಟ್ಟು ಕ್ಷಮಿಸಬೇಕು. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಲೋಕವನ್ನು ಉಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀರೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ. ಆ ಶ್ರೀಕಂಠನಿಂದಲೇ ಈ DKಶಿಗೆ CM ಸ್ಥಾನ ತಪ್ಪಿದ್ದು. ಇನ್ನು ಮುಂದೆ ಯಾವತ್ತೂ ಕೂಡ ಇವನು CM ಆಗಬಾರದು. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.